Hi guys, welcome back to my YouTube channel Mister Streetpilot. ನಾನು ನಿಮ್ಮ ಬ್ಲೇಸ್ ಮಾತಾಡ್ತಾ ಇದ್ದಾನೆ. ಸೊ ಈಗ ಆಲ್ರೆಡಿ ಸಂಜೆ ಆಗಿದೆ. ಆ್ಯಂಡ್ ಇವತ್ತು ವೀಡಿಯೋ ಮಾಡ್ತಾ ಇರುವಂತಹ ಉದ್ದೇಶ ಏನಂತ ಹೇಳಿದರೆ, ಇದು ನಮ್ಮದು ಸ್ಪ್ಲೆಂಡರ್ ಇದೊಂದು ಮೋಡಿಫಿಕೇಷನ್ಸ್ನ ಒಂದು ಭಾಗವಾಗಿರುವಂತಹ ಉಂಟು ಡಿಸ್ಕ್ ಸೆಟಪ್ ಏನುಂಟು ಅದು ಆಲ್ರೆಡಿ ಬಾಕಿಯಾಗಿತ್ತು. ನಿಮಗೆ ಗೊತ್ತಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಇರುವವರಿಗೆ ಸುಮಾರು ಜನರಿಗೆ ಗೊತ್ತುಂಟು ಏನುಂಟು ಆ ಒಂದು ಡಿಸ್ಕ್ ಸೆಟಪ್ ಮಾಡುವಂತಹದ್ದು ತುಂಬ ದಿನದಿಂದ ಬಾಕಿಯಾಗಿತ್ತು. ಆ್ಯಂಡ್ ಆಲ್ರೆಡಿ ಅದರ ಎಲ್ಲ ಪಾರ್ಟ್ ಏನುಂಟು ಅದನ್ನೆಲ್ಲ ಪರ್ಚೇಸ್ ಮಾಡಿದ್ದೆ. ಅದನ್ನು ಇಷ್ಟರವರೆಗೆ ನಾನು ಯಾರಿಗೂ ಹೇಳಿರಲಿಲ್ಲ. ಆ್ಯಂಡ್ ಅದರ hub ಏನುಂಟು, hub ಅಂದರೆ ಪೈಂಟ್ ಎಲ್ಲ ಹೋಗಿತ್ತು, ಸೆಕೆಂಡ್ ಹ್ಯಾಂಡ್ ತಗೊಂಡಿರುವಂತಹದ್ದು, ಹೊಸತು ಸಿಗೋದಿಲ್ಲ. ನಾವು ಸೆಕೆಂಡ್ ಹ್ಯಾಂಡ್ ಶಾಪಿಂದ ಅದನ್ನೆಲ್ಲ ಪರ್ಚೇಸ್ ಮಾಡಬೇಕಾಗ್ತದೆ. ಪಲ್ಸರ್ ಇದ್ದು ಡಿಸ್ಕ್ ಸೆಟಪ್ ಏನುಂಟು ಅದನ್ನು ಪರ್ಚೇಸ್ ಮಾಡಿರುವಂಥದ್ದು ನಾನು. ಅದಕ್ಕೆ ಡಿಸ್ಕ್ ಪ್ಲೇಟ್ ಎಲ್ಲ ಬೇರೆ ತಗೊಂಡಿದ್ದೇನೆ. ಆ್ಯಂಡ್ ಅದು ಆಗ್ತದೆ ಇಲ್ವಾ ಅಂತ ಗೊತ್ತಿಲ್ಲ. ಈಗ ಸದ್ಯಕ್ಕೆ ನಾನು ನಾರ್ಮಲ್ ಡಿಸ್ಕ್ ಪ್ಲೇಟನ್ನೇ ಹಾಕ್ತೇನೆ. ನೆಕ್ಸ್ಟ್ ಅದಕ್ಕೆ ಮೋಡಿಫಿಕೇಷನ್ ಆಗಿ ಅದೊಂದು ಡಿಸ್ಕ್ ಪ್ಲೇಟ್ ನಾನು ಆಲ್ರೆಡಿ ತಗೊಂಡಿದ್ದೇನೆ. ಅದು ಡಿಸ್ಕ್ ಪ್ಲೇಟ್ ಯಾವುದ್ರದ್ದು ಅಂತ ಗೊತ್ತಿಲ್ಲ, ಬಟ್ ತುಂಬ ಏನು ಯುನೀಕ್ ಆಗಿ ಉಂಟು. ಅದನ್ನು ಕೂಡ ನಾನು ತೋರಿಸ್ತೇನೆ. ಇನ್ನು ಆದಷ್ಟು ಬೇಗ ಇನ್ನೊಂದು ವೀಡಿಯೋ ಮಾಡ್ತೇನೆ. ಆ್ಯಂಡ್ ಇವತ್ತು ವೀಡಿಯೋ ಮಾಡ್ತಾ ಇರುವಂಥದ್ದು ಏನಂತ ಹೇಳಿದರೆ, ಅದರಲ್ಲಿ hub ಏನುಂಟು ಅದನ್ನು ಪೇಂಟಿಗೆ ಕೊಟ್ಟಿದ್ದೆ. ಆಲ್ರೆಡಿ ಒಂದು ಐದು ದಿನದ ಮೊದಲೇ ಕೊಟ್ಟಿದ್ದೆ ಏನುಂಟು ಅದನ್ನು ಪೇಂಟಿಗೆ ಅಂತ. ಆ್ಯಂಡ್ ಆ ಪೈಂಟ್ ಏನುಂಟು ಇವತ್ತಿಗೆ ಫಿನಿಶ್ ಆಗಿದೆ ಅಂತ ಹೇಳಿದ್ದಾರೆ. ಅಂದರೆ ನನ್ನ ಫ್ರೆಂಡ್ ಹತ್ರ ಒಬ್ಬನ ಹತ್ರ ಕೊಟ್ಟಿರುವಂತಹದ್ದು, ಅವನದನ್ನು ತಗೊಂಡೋಗಿ ಅಲ್ಲಿ ಕೊಟ್ಟಿದ್ದ. ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ಎಷ್ಟು ಪ್ರೈಸಿಗೆ, ಅಂದರೆ ಇಷ್ಟೊಂದು ಕಮ್ಮಿ ಪ್ರೈಸ್ಗೆ ಮಾಡಿ ಕೊಡ್ತಾರೆ ಅಂತ ಹೇಳಿ. ನಾನು ಆಲ್ಮೋಸ್ಟ್ ಒಂದು ಒಂದು ಸಾವಿರ ಆಗ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ನಿನ್ನೆ ಕಾಲ್ ಮಾಡಿ ಹೇಳಿದ ಜಸ್ಟ್ ಟೂ ಹಂಡ್ರೆಡ್ ಆಗಿದೆ ಅಂತ. ಅಂದರೆ ನಮ್ಮದು ಇನ್ನೊಂದು ಬಾಕಿ ಉಂಟು, ಕ್ಯಾಲಿಪರ್ ಏನುಂಟು ಅದೊಂದು ಪೈಂಟಿಗೆ ಕೊಡಬೇಕಷ್ಟೇ. ಆ್ಯಂಡ್ ಅದನ್ನು ಏನುಂಟು ಫಿಕ್ಸ್ ಎಲ್ಲ ಮಾಡಿ ಆದಮೇಲೆ ಕೊಡೋಣ ಅಂತ ಹೇಳಿ. ಕ್ಯಾಲಿಪರ್ ಏನುಂಟು ಸೆಕೆಂಡ್ ಹ್ಯಾಂಡ್ ಆಗಿದ್ದ ಕಾರಣ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಪೈಂಟ್ ಮಾಡಿ ವೇಸ್ಟ್ ಆಗ್ತದೆ. ಸೊ ಆ ಒಂದು ರೀಸನಿಂದ ಮತ್ತೆ ಪೈಂಟ್ ಮಾಡೋಣ ಅಂತ ಹೇಳಿ ಮೆಕ್ಯಾನಿಕ್ ಕೂಡ ಹೇಳಿದರು. ಸೊ ಅದನ್ನು ನಾನು ಫಿಟ್ಟಿಂಗ್ ಮಾಡ್ತಾ ಇರುವಂಥದ್ದು ಮೆಕ್ಯಾನಿಕ್ನ ಕೈಯಲ್ಲಿ. ಯಾಕಂತ ಹೇಳಿದರೆ ಬ್ರೇಕ್ನ ವಿಷಯದಲ್ಲಿ ನಾವು ಕೈ ಹಾಕಿ ಮತ್ತೆ ಅದು ಒಂದಕ್ಕೆರಡು ಆಗೋದು ಬೇಡ ಅಂತ ಹೇಳಿ ಏನುಂಟು ಅದನ್ನು ಮೆಕ್ಯಾನಿಕ್ ಹತ್ರನೇ ಕೊಡ್ತಾ ಇದ್ದೇನೆ. ಆಲ್ಮೋಸ್ಟ್ ಎಲ್ಲ ಗೊತ್ತುಂಟು, ಬಟ್ ಅದರ ಫಿಟ್ಟಿಂಗ್ಸ್ ಏನುಂಟು ಅದರಲ್ಲಿ ಫ್ಲೂಯಿಡ್ ಏನು ಹಾಕುವಂಥದ್ದುಂಟು ಅದು ಸ್ವಲ್ಪ ಜಾಗ್ರತೆಯಿಂದ ಹಾಕಬೇಕಾಗ್ತದೆ. ಆ್ಯಂಡ್ ಅದು ಮೆಕ್ಯಾನಿಕ್ನವರಿಗೆ ತುಂಬ ಕ್ಲಿಯರಾಗಿ ಗೊತ್ತಿರ್ತದೆ. ಸೊ ಅಂದು ಆ ಒಂದು ರೀಸನಿಂದ ಅದನ್ನು ಮೆಕ್ಯಾನಿಕ್ನ ಕೈಯಲ್ಲೇ ಕೊಡ್ತಾ ಇದ್ದೇನೆ. ಸೊ ಹಾಗೆ ಇವತ್ತು ಅದನ್ನು ತಗೊಂಡು ಬರ್ಲಿಕ್ಕೆ ಅಂತ ಹೋಗ್ತಾ ಇದ್ದೇನೆ. ತುಂಬ ಎಕ್ಸೈಟ್ ಆಗಿದ್ದೇನೆ ಯಾವ ರೀತಿ ಆಗಿದೆ ಅಂತ ಹೇಳಿ.
ಹೋಗಿ ನೋಡೋಣ. ಈಗ ಫ್ರೆಂಡ್ ನಮ್ಮ ಮನೆ ಹತ್ತಿರನೇ ಸ್ವಲ್ಪ, ಅಂದರೆ ಈಗ ಟರ್ನ್ ಇದೇನುಂಟು ತುಂಬ ಲಾಂಗಾಗಿ ಹೋಗಬೇಕು. ಒಂದು ಕಡೆಯಿಂದ ಹೋದರೆ ಅದು ಮಡ್ ರೋಡ್, ಆ ಮಡ್ ರೋಡ್ ಆದ ಕಾರಣ ಅಲ್ಲಿ ಕೆಸರೆಲ್ಲ ಆಗಿರ್ತದೆ ಅಂತ ಹೇಳಿ ನಾನೀಗ ತುಂಬ ಲಾಂಗಲ್ಲಿ ಹೋಗ್ತಾ ಇದ್ದೇನೆ. ಕೊಕ್ಕಡಾಗಿ ಹಳ್ಳಿಂಗೇರಿ ಆ ಸೈಡ್ ಹೋಗಬೇಕು. ಸೊ ಹಾಗೆ ಆಲ್ರೆಡಿ ನೈಟ್ ಆಗ್ತಾ ಬಂತು. ಆ್ಯಂಡ್ ಈಗ ಹೋದರೆ ಸಿಗ್ಬೋದಂತ ಅಂದ್ಕೊಳ್ತೇನೆ. ಹೀಗೆ ಹೋಗ್ತಾ ಹೋಗ್ತಾ ಅಂದರೆ ನಮ್ಮ ಮನೆ ಹತ್ತಿರನೇ ಟೆಂಪಲ್ ಇದೆ, ಇಲ್ಲಿ ಕಾಣ್ತಾ ಇರ್ಬೋದು ದ್ವಾರ, ಶ್ರೀ ಮಹಾಗಣಪತಿ ಶ್ರೀ ಮಹಾಗಣಪತಿ ಸೌತಡ್ಕ ಶ್ರೀ ಮಹಾಗಣಪತಿ ಟೆಂಪಲ್ ಅಂತ ಹೇಳಿ ಅದರ ಹತ್ತಿರನೇ ಇರುವಂತಹದ್ದು ನಮ್ಮ ಮನೆ. ಸೊ ಹಾಗೆ ಒಮ್ಮೆ ಟೆಂಪಲ್ಗೆ ಹೋಗಿ ಬಂದದ್ದು, ಏನೋ ಒಂದು ಮೈಂಡಿಗೆ ನೆಮ್ಮದಿ ಸಿಗ್ತದೆ ಅಷ್ಟೇ. ಸೊ ಈಗ ಪೇಟೆಗೆ ಟೌನ್ಗೆ ತಲುಪಿದ್ದೇನೆ. ಇನ್ನು ಇಲ್ಲಿಂದ ಹಳ್ಳಿಂಗೇರಿಗೆ ಹೋಗಬೇಕು. ಸೊ ನೋಡ್ತಾ ಇರ್ಬೋದು, ಇದೇ ನಮ್ಮ ಊರಿನ ಒಂದು ಟೌನ್ ಅಂದರೆ ಪೇಟೆ. ಇದು ಹಳೆ ಪೇಟೆ, ಮೇಲೆ ಇರುವಂತಹದ್ದು ಎಲ್ಲ ಬಿಲ್ಡಿಂಗ್ ಹೊಸದಾಗಿರುವಂತಹದ್ದು. ಸೊ ಈ ಕಡೆಯಿಂದ ನನಗೀಗ ಹಳ್ಳಿಂಗೇರಿ ಹೋಗಬೇಕು. ತುಂಬ ಎಕ್ಸೈಟ್ ಆಗಿದ್ದೇನೆ. ಅಂದರೆ ಡಿಸ್ಕ್ ಸೆಟಪ್ ಮಾಡುವಂಥದ್ದು ಒಂದು ದೊಡ್ಡ ಡ್ರೀಮ್ ಆಗಿತ್ತು ನಂದು. ಸೊ ಈ ಕಡೆ ಟರ್ನ್ ಆಗಬೇಕು ನಮ್ಮ ಮನೆಗೆ. ಸೊ ಇಲ್ಲಿ ಎಲ್ಲಿಯಾ ಹೋಗಿ ನೋಡೋಣ ಒಮ್ಮೆ. ಎಲ್ಲಿ ಅಂತ ಕರೆಕ್ಟಾಗಿ ಗೊತ್ತಿಲ್ಲ, I think ಅಲ್ಲಿ ಮುಂದೆ ಆಗಿರಬೇಕು. ಸೊ ಎಲ್ಲಿ ಅಂತ ಅನ್ನಿಸ್ತದೆ.
ಸೊ ಗಾಯ್ಸ್, ಫೈನಲಿ ಅದು hub ಏನುಂಟು ಅದು ಸಿಕ್ಕಿದೆ, ಪೈಂಟ್ ಆಗಿದೆ, ಚೆನ್ನಾಗಿ ಆಗಿದೆ. ಅಷ್ಟೊಂದು ಕ್ಲಿಯರ್ ಅಂತ ಅಲ್ಲ, ಬಟ್ ಏನುಂಟು ಎಕ್ಸ್ಪೆಕ್ಟೇಷನ್ ಏನುಂಟು ಟೂ ಹಂಡ್ರೆಡ್ನ ಅಮೌಂಟ್ಗೆ ಏನುಂಟು ಅದಕ್ಕೆ ಕರೆಕ್ಟಾಗಿ ಮಾಡಿ ಕೊಟ್ಟಿದ್ದಾರೆ. ಅದಕ್ಕಿಂತ ಚೆನ್ನಾಗೇ ಮಾಡಿ ಕೊಟ್ಟಿದ್ದಾರೆ, ಪರವಾಗಿಲ್ಲ. ಅಂದರೆ ಇದು ಒಂದು ಓಪನ್ ಮಾಡಿ, ಅಂದರೆ ಅದನ್ನು ತೆಗೆದು ಪೈಂಟ್ ಕೊಡಲಿಲ್ಲ, ಅಲ್ಲಿಗೆ ಪೈಂಟ್ ಕೊಟ್ಟಿದ್ದರು. ಸೊ ಆ ಒಂದು ರೀಸನಿಂದ ಒಳಗೆಲ್ಲ ಪೈಂಟ್ ಆಗಲಿಲ್ಲ. ಬಟ್ ಪೈಂಟಿಂಗ್ ಕ್ವಾಲಿಟಿ ತೊಂದರೆ ಇಲ್ಲ, ತುಂಬ ಚೆನ್ನಾಗಿ ಆಗಿದೆ. ಸೊ ಕಾಣ್ತಾ ಇರ್ಬೋದು. ಆ್ಯಂಡ್ ಇನ್ನೊಂದು ಪಾರ್ಟ್ ಉಂಟು, ಅದು ಮನೆಯಲ್ಲಿ ಬಿಟ್ಟು ಬಂದಿದ್ದೇನೆ. ಅಂದರೆ ಇವತ್ತು ಕಡ್ಡಿ ಅದರ ಸ್ಪೋಕ್ಸ್ ಏನುಂಟು ಅದನ್ನು ಕೂರಿಸ್ಬೇಕಂತ ಹೇಳಿ ಬಂದದ್ದು. ಸೊ ಇದು ಕೂಡ ಸ್ಪೋಕ್ಸ್ ಕೂಡಿಸುವಂಥದ್ದು ಕೂಡ ಇವತ್ತು ಆಗಲಿಕ್ಕಿಲ್ಲ ಅಂತ ಅನ್ನಿಸ್ತದೆ. ಸೊ ಅದನ್ನು ಕೂಡ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೇನೆ. ಸೊ ಈ ಒಂದು ವಿಡಿಯೋ ಏನುಂಟು ಇದನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. So bye.